ಪುನೀತ ಕನ್ನಡಿಗರಿಗೂ ನಮಸ್ಕಾರ. Welcome to our channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ಇವತ್ತು ನನ್ನ ಡೈಲಿ ರೂಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಹಾಗೂ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನನ್ನ ಡೇ 6 ಓ ಕ್ಲಾಕಿಂದನೇ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಫಸ್ಟು ನಾನು ಎದ್ದಿದ ತಕ್ಷಣ ಬ್ರಷ್ ಎಲ್ಲ ಮಾಡಿ ಫೇಸ್ ವಾಶ್ ಎಲ್ಲ ಆದಮೇಲೆ ಮೊದಲನೇ ಕೆಲಸ ಏನು ಮಾಡ್ತೀನಿ ಅಂದರೆ ನಮ್ಮನೆ ವಿಂಡೋಸು ಮತ್ತು ಬಾಗಿಲನ್ನ ಓಪನ್ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆನೇ ತಣ್ಣಗೆ ಗಾಳಿ ಬರುತ್ತೆ. ಆ್ಯಂಡ್ ನಮ್ಮನೆ ಹತ್ರ ಮರ ಜಾಸ್ತಿ ಇರೋದ್ರಿಂದ ಆ ಪಕ್ಷಿಗಳ ಸೌಂಡು ತುಂಬಾ ಚೆನ್ನಾಗಿ ಕೇಳಿಸುತ್ತೆ. ಹಾಗಾಗಿ ಫಸ್ಟು ವಿಂಡೋ ಮತ್ತು ಬಾಗಿಲನ್ನೆಲ್ಲ ಓಪನ್ ಮಾಡಿ ಇಡ್ತೀನಿ. ಬೆಳಗ್ಗೆನೇ ಎದ್ದಾದಮೇಲೆ ನನಗೆ ಖಾಲಿ ಹೊಟ್ಟೆನಲ್ಲಿ ಬೆಚ್ಚಗಿರೋ ನೀರು ಕುಡಿಯೋ ಅಭ್ಯಾಸ ಇದೆ. ಆ್ಯಂಡ್ ನೀರು ಕುಡಿಯೋಬೇಕಾದ್ರೆ ನಾನು ಏನು ಥಿಂಕ್ ಮಾಡ್ತೀನಿ ಅಂದರೆ, ಓಕೆ ಇವತ್ತೇನೆಲ್ಲ ನನ್ನ ಕೆಲಸ ಇದೆ, ಯಾವ ಕೆಲಸನ ನಾನು ಕಂಪ್ಲೀಟ್ ಮಾಡಬೇಕು, ಆ್ಯಂಡ್ ಮನೆಗೆ ಬರಬೇಕಾದ್ರೆ ಯಾವ ತರಕಾರಿ ತೊಗೊಂಬರ್ಬೇಕು, ಫ್ರೂಟ್ಸ್ ತೊಗೊಂಬರ್ಬೇಕು ಅಂತಲೇ ಯೋಚನೆ ಮಾಡ್ತೀನಿ. ಆ್ಯಂಡ್ ನನಗೆ ಎದ್ದಿದ ತಕ್ಷಣ ನನಗಂತ ನಾನು ಸ್ವಲ್ಪ ಟೈಮ್ ಕೊಟ್ಕೊಬೇಕು. ಅದು ಬಿಟ್ಟು ಗಡಿಬಿಡಿಯಲ್ಲಿ ನನಗೆ ಕಿಚನಿಗೆ ಹೋದರೆ ಏನೋ ಒಂಥರ ಇರಿಟೇಟ್ ಆಗುತ್ತೆ. ಹಾಗಾಗಿ ನಾನು ಆದಷ್ಟು ನನಗೆ ನಾನು ಟೈಮ್ ಕೊಟ್ಕೊಂಡು ನನಗೆ ನಾನು ಫಸ್ಟು ಪ್ರಯಾರಿಟಿನ ಮಾಡಿಕೊಂಡು ಆಮೇಲೆ ಮಿಕ್ಕಿದ ಕೆಲಸನೆಲ್ಲ ನಾನು ಮಾಡ್ತೀನಿ. ಮನೆಯಲ್ಲಿ ಗೋಬಿ ಇತ್ತು. ಇನ್ನು ನಮ್ಮ ಮನೆಯಲ್ಲಿ ಗೋಬಿ ಪಲ್ಯ ಏನಾದರೂ ಮಾಡಿದ್ರೆ ಅಷ್ಟಾಗಿ ಯಾರೂ ತಿನ್ನಲ್ಲ, ಅದು ಹಾಗೆ ಉಳಿದ್ಬಿಡುತ್ತೆ. ನಾನು ಅದಕ್ಕೆ ಏನು ಮಾಡಿದೆ ಅಂದರೆ, ಗೋಬಿ 65 ಮಾಡಿದ್ರೆ ಖಾಲಿ ಮಾಡ್ತಾರೆ ಅಂತೇಳಿ ಗೋಬಿ 65 ಬ್ಯಾಟರ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬ್ಯಾಟರ್ಗೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲವರ್ ಆ್ಯಂಡ್ 1 ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಆ್ಯಂಡ್ 1 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಅಕ್ಕಿ ಹಸಿಟ್ಟು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ.
ಒಂದು ಅರ್ಧ ಟೇಬಲ್
ಸ್ಪೂನಷ್ಟು ಗರಂ ಮಸಾಲ ಆ್ಯಂಡ್ ಉಪ್ಪು. ಆ್ಯಂಡ್ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಬಳಸಿದ್ದೀನಿ. ಯಾಕಂದರೆ ನಾನು ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ನ ಸೇರಿಸಲ್ಲ. ಹಾಗಾಗಿ Kashmiri chilli powder red colour ಆಗಿ ಕೊಡುತ್ತೆ. ಆ್ಯಂಡ್ ಗೋಬಿ 65 ಅಂದರೆ ರೆಡ್ಡಾಗೇ ಇರಬೇಕಲ್ವ, ಅದಕ್ಕೆ. ಆ್ಯಂಡ್ ಇಲ್ಲಿ ನಾನು ಒಂದೆರಡು ಸ್ಪೂನ್ ಆಗೋಷ್ಟು ಕಬಾಬ್ ಪೌಡರ್ನು ಹಾಕ್ಕೊಂಡು ಚೆನ್ನಾಗಿ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಕಾಲೇಜ್ ಇರಬೇಕಾದ್ರೆ ನಿಜವಾಗ್ಲೂ ಕಿಚನ್ ಕಡೆಗಂತೂ ಹೋಗ್ತಾನೇ ಇದ್ದಿಲ್ಲ. ಎಲ್ಲ ಕಿಚನ್ ಜವಾಬ್ದಾರಿ ನಮ್ಮಮ್ಮನೇ ಮಾಡ್ತಾಯಿದ್ರು. ಆ್ಯಂಡ್ ನನಗಂತೂ ಒಂದು ಸಾಂಬಾರು ಸಹ ಮಾಡೋಕ್ಕೆ ಬರ್ತಾಯಿದ್ದಿಲ್ಲ.
ಖಾಲಿ ಬೇಸಿಕ್ ಥಿಂಗ್ ಏನಂದರೆ ಒಂದು ಟೀ ಮತ್ತು ಅನ್ನ ಮಾತ್ರ ಮಾಡೋಕ್ಕೆ ಬರ್ತಾಯಿತ್ತು. ಅಮ್ಮ ಅಂತೂ ಯಾವಾಗಲೂ ಹೇಳ್ತಾಯಿದ್ರು, ಇನ್ನು ಯಾವಾಗ ಪೂಜಾ ನೀನು ಅಡುಗೆ ಕಲಿತೀಯ, ನೀನು ಯಾವಾಗ ಅಡುಗೆ ಮಾಡಿ ನಾನು ಅದನ್ನು ತಿಂತೀನಿ ಅಂತ. ಬಟ್ ನಾನು ನನ್ನ ಓದು ಮುಗಿಸೋವರೆಗೂ ಕಿಚನ್ ಕಡೆ ಅಂತೂ ನಾನು ಹೋಗೇ ಇದ್ದಿಲ್ಲ. ಬಟ್ ನಾನು ಯಾವಾಗ ವರ್ಕ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ವ, ಆವಾಗ ಒಂದೊಂದೇ ಅಡುಗೆನ ಕಲಿತೆ. ಆ್ಯಂಡ್ ಕೆಲವೊಂದು ರೆಸಿಪಿ ನನಗೆ ಗೊತ್ತಿಲ್ಲ ಅಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಆ್ಯಂಡ್ ಇನ್ನೇನಾದರೂ ರೆಸಿಪಿ ಅಷ್ಟು ಚೆನ್ನಾಗಿ ಬಂದಿಲ್ಲ, ಏನಾದರೂ ಮಿಸ್ ಆಗಿದೆ ಅಂದರೆ ನಮ್ಮ ಅಮ್ಮನ ಹತ್ರ ಕೇಳಿ ತಿಳ್ಕೊತಾ ಇದ್ದೆ. ಆ್ಯಂಡ್ ಇವಾಗೂ ಅಷ್ಟೇ, ಯಾವುದಾದ್ರೂ ಅಡುಗೆ ನನಗೆ ಗೊತ್ತಿಲ್ಲ ಅಂದರೆ ನಮ್ಮಮ್ಮ ಹೇಳ್ಕೊಡ್ತಾರೆ, ಅದೇ ರೀತಿ ನಾನು ಮಾಡಿ ಆ್ಯಂಡ್ ಆ ರೆಸಿಪಿನ ತಿರ್ಗಾ ಒಂದು ಸತಿ ಟ್ರೈ ಮಾಡಿ ನಾನು ನೋಡ್ತೀನಿ. ಕಾಲೇಜಲ್ಲಿರಬೇಕಾದ್ರೆ ಅಡುಗೆ ನಾಲೆಜೇ ಇದ್ದಿಲ್ಲ. ಬಟ್ ಇವಾಗ ಕೆಲ್ಸಕ್ಕೆ ಹೋಗಬೇಕಾದ್ರೆ ಕೆಲವೊಂದು ಅಡುಗೆನ ಕಲ್ತಿದ್ದೀನಿ. ಆಲ್ಮೋಸ್ಟ್ ಒಂದು 70% ಅಷ್ಟು ಅಡುಗೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ನಾನು ಕಾಲೇಜಲ್ಲಿರಬೇಕಾದ್ರೆ ಅಡುಗೆ ಅಂದ್ರೇ ಅಷ್ಟಕ್ಕಷ್ಟೇ. ಬಟ್ ಇವಾಗ ಅಡುಗೆ ಮಾಡೋದಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಅಡುಗೆ ಮಾಡೋದು ನನ್ನ ಫ್ಯಾಷನ್ ಅಂತಲೇ ಹೇಳ್ಬೋದು. ಡಿಫ್ರೆಂಟಾಗಿ ರೆಸಿಪಿ ಟ್ರೈ ಮಾಡೋದು ಆ್ಯಂಡ್ ಆ ರೆಸಿಪಿ ಮಾಡಾದಮೇಲೆ ನಮ್ಮ ಮನೇಲಿ ಕೊಟ್ಟು ಅದರ ರಿವ್ಯೂ ಕೇಳ್ತೀನಲ್ವ, ಅದೆಲ್ಲ ನನಗಿವಾಗ ತುಂಬಾ ಖುಷಿ ಕೊಡುತ್ತೆ. ಗೋಬಿನ ಒಂದು 5 ನಿಮಿಷ ಕುಕ್ ಮಾಡ್ಕೊಂಡಿದ್ದೀನಿ ಬಿಸಿನೀರಲ್ಲಿ. ಆ್ಯಂಡ್ ಗೋಬಿನ ಕುಕ್ ಮಾಡ್ಕೊಳಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಗೋಬಿ ಎಲ್ಲ ಕುಕ್ ಆದಮೇಲೆ, ತಣ್ಣಗಾದಮೇಲೆ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬ್ಯಾಟರ್ನ ಕಲಸಿಟ್ಟಿದ್ನಲ್ವ ಅದರೊಳಗಡೆ ಹಾಕಿ ಒಂದು ಅಟ್ಲೀಸ್ಟ್ ಒಂದು 15 ನಿಮಿಷ ಅದನ್ನು ನೆನೆಯೋಕ್ಕೆ ಬಿಟ್ಟಿದ್ದೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಬೆಳ್ಳುಳ್ಳಿ ಖಾರನ ಮಾಡಿದ್ದೆ. ಆ್ಯಂಡ್ ಈ ಬ್ರೇಕ್ಫಾಸ್ಟ್ ರೆಸಿಪಿನ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನಮ್ಮ ಅಜ್ಜಿನೂ ಈ ಥರ ಬೆಳ್ಳುಳ್ಳಿ ಖಾರ ಮಾಡ್ತಾಯಿದ್ರು, ಟೇಸ್ಟ್ ಅಂತೂ ಸಖತ್ತಾಗಿರ್ತಾಯಿತ್ತು. ಆ್ಯಂಡ್ ನಮ್ಮ ಅಜ್ಜಿಗೆ ಮಾಡೋ ಕೆಲವೊಂದು ಅಡುಗೆ ನನಗೆ ತುಂಬಾ ಇಷ್ಟ. ನಾವು ಎಷ್ಟೇ ಅವ್ರ ಥರ ಟ್ರೈ ಮಾಡಿದ್ರೂ ಅವ್ರ ಕೈ ರುಚಿ ಅಂತೂ ಬರಲ್ಲ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನನಗೆ ಕಾಲೇಜು ಯಾವಾಗ ಬೇಗ ಇರ್ತಾಯಿತ್ತಲ್ವ, ಅಂದರೆ ಈ ಲ್ಯಾಬು, ಸ್ಪೆಷಲ್ ಕ್ಲಾಸು ಹಂಗೆಲ್ಲ ಇದ್ದಾಗ ನಮ್ಮಮ್ಮ ಈ ಥರ ಬೇಗ ಆಗೋ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮಮ್ಮನೂ ಅಷ್ಟೇ ಈ ಬೆಳ್ಳುಳ್ಳಿ ಖಾರ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮನ ಕೈ ರುಚಿ ಆ್ಯಂಡ್ ನಮ್ಮ ಅಜ್ಜಿ ಕೈ ರುಚಿ ನಾನು ಎಷ್ಟೇ ಅವ್ರ ಥರ ಅಡುಗೆ ಮಾಡಿದ್ರೂ ಬರಲ್ಲ. ಇನ್ನು ಬೆಳ್ಳುಳ್ಳಿ ಖಾರಕ್ಕೆ ನಾನಿಲ್ಲಿ ಒಂದು 7ರಿಂದ 15 ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಆ್ಯಂಡ್ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ತೊಗೊಂಡು ಆ್ಯಂಡ್ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಕುಟಾಣಿಯಲ್ಲಿ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ. ಆ್ಯಂಡ್ ಈ ಪೇಸ್ಟ್ನ ಬೇಕಿದ್ದರೆ ನಾವು ಮಿಕ್ಸಿಯಲ್ಲೂ ಮಾಡ್ಕೊಳ್ಬೋದು, ಬಟ್ ಮಿಕ್ಸಿಯಲ್ಲಿ ಮಾಡಿದ್ರೆ ಅಷ್ಟು ಟೇಸ್ಟ್ನ ಕೊಡಲ್ಲ. ಬಾಣಲಿಗೆ ಇನ್ನು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕ್ಕೊಂಡು ಸಾಸಿವೆ ಜೀರಿಗೆ ಚಿಟಪಟ ಅಂದಾದಮೇಲೆ ಒಂದು ಮೀಡಿಯಮ್ ಆಗೋಷ್ಟು ಈರುಳ್ಳಿನ ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬದಲು ತುಪ್ಪನೂ ಹಾಕ್ಕೊಂಡು ಒಗ್ಗರಣೆ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ನಾನು ತುಪ್ಪನೇ ಮರೆತ್ಬಿಟ್ಟೆ, ಅದ್ರ ಬದಲು ಎಣ್ಣೆನೇ ಹಾಕಿದ್ದೆ. ಆ್ಯಂಡ್ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಎರಡೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಕುಟ್ಕೊಂಡಿರೋ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು, ಬೆಳ್ಳುಳ್ಳಿಯಲ್ಲಿ ಹಸಿ ವಾಸನೆ ಇರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೂ ಅಷ್ಟೇ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಯಾವುದೇ ರೀತಿ ಕಲರ್ ಹಾಕೋದು ಬೇಡ. ಆ್ಯಂಡ್ ಈ ರೈಸು ಕೆಂಪಗೆ ಬರುತ್ತೆ. ಬೆಳ್ಳುಳ್ಳಿಯಲ್ಲಿ ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಉಪ್ಪೆಲ್ಲ ಸೇರಿಸ್ಕೊಂಡ್ಮೇಲೆ ರೈಸ್ನ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ಬೆಳ್ಳುಳ್ಳಿ ಖಾರ ರೆಡಿ ಆಗುತ್ತೆ. ಆ್ಯಂಡ್ ಈ ಬ್ರೇಕ್ಫಾಸ್ಟು ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ ಆಯಿತಾ. ಆ್ಯಂಡ್ ಇದಕ್ಕೆ ಗೋಡಂಬಿ ಒಗ್ಗರಣೆನೂ ಹಾಕ್ಕೊಬೋದು, ಬಟ್ ನಾನಿಲ್ಲಿ ಕಡಲೆ ಬೀಜನ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊಂಡೆ. ಆ್ಯಂಡ್ ಮೇಲೆ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಮಿಕ್ಸ್ ಮಾಡಿದ್ರೆ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಆ್ಯಂಡ್ ಈ ಬ್ರೇಕ್ಫಾಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ನನ್ನ ಲೈಫ್ ಸ್ಟೈಲ್ ಅಂತೂ ತುಂಬಾ ಚೇಂಜ್ ಆಯಿತು. ಆ್ಯಂಡ್ ನಾನಂತೂ ಯಾವಾಗಲೂ ಆಲ್ಮೋಸ್ಟ್ ಒಂದು 7 ಓ ಕ್ಲಾಕ್ ಇಲ್ಲ 7:30ಗೆ ಹಂಗೆ ಎದ್ದೇಳ್ತಾ ಇದ್ದೆ. ಬಟ್ ಇವಾಗ ಆ ಥರ ಅಲ್ಲ, 6 ಓ ಕ್ಲಾಕ್ ಇಲ್ಲ 5:30 ಅಷ್ಟೊತ್ತಿಗೆಲ್ಲ ನನ್ನ ರೂಟೀನ್ ಸ್ಟಾರ್ಟ್ ಆಗಿರುತ್ತೆ. ಆ್ಯಂಡ್ ಇನ್ನು ಅಡುಗೆ ವಿಷಯದಲ್ಲೂ ಅಷ್ಟೇ, ಆವಾಗ ನನಗೆ ಯಾವ ಅಡುಗೆನೂ ಮಾಡೋಕ್ಕೆ ಬರ್ತಾಯಿದ್ದಿಲ್ಲ. ಬಟ್ ಇವಾಗ ಅಟ್ಲೀಸ್ಟ್ ನಾನು ಟ್ರೈ ಮಾಡ್ತೀನಿ. ಮಾಡೋಕ್ಕೆ ಬಂದಿಲ್ಲ ಅಂದ್ರೂ ಆ ರೆಸಿಪಿನ ಯೂಟ್ಯೂಬಲ್ಲಿ ನೋಡ್ತೀನಿ, ಇಲ್ಲ ನಮ್ಮ ಅಮ್ಮನ ಹತ್ರ ಕೇಳ್ತೀನಿ, ಇಲ್ಲ ನನಗೆ ಹೆಂಗೆ ಗೊತ್ತಿದೆಯೋ ನಾನು ಆ ಥರ ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ. ಅದಕ್ಕೆ ಹೇಳೋದು, ಅಟ್ಲೀಸ್ಟು ಹುಡುಗಿಗಾಗಲಿ ಹುಡುಗನಿಗಾಗಲಿ ಅಡುಗೆ ಅನ್ನೋದು ಸ್ವಲ್ಪ ಆದರೂ ಬರಬೇಕು ಅಂತ. ಇನ್ನು ಈ ಕಡೆ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ. ಆ್ಯಂಡ್ ಗೋಬಿ ಅಂತೂ ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು. ಆ್ಯಂಡ್ ಎಣ್ಣೆಯಲ್ಲಿ ಹಾಕಿದೆ. ಆ್ಯಂಡ್ ಈ ಗೋಬಿ 65 ಅಂತೂ ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಅದು ಫ್ಲಾಪ್ ಆಗಿ ಹೋಗ್ಬಿಟ್ಟಿತ್ತು. ಬಟ್ ಈ ಸತಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನನಗನ್ಸುತ್ತೆ ನಾನು ಈ ಸತಿ ಬ್ಯಾಟರ್ನ ಕರೆಕ್ಟಾಗಿ ಕಲಸಿದ್ದೀನಿ ಅಂತ. ನನ್ನ ಫಸ್ಟ್ ಕುಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ನಿಜವಾಗ್ಲೂ ಅದು ಹೆಂಗೆ ಅನಿಸುತ್ತೆ ಅಂದರೆ ನನ್ನ ಮೇಲೆ ನನಗೆ ನಗು ಬರುತ್ತೆ. ಫಸ್ಟ್ ನಾನು ಟ್ರೈ ಮಾಡಿದ್ದು ಗೀ ರೈಸು ಆಯಿತಾ. ಆ ಗೀ ರೈಸ್ಗೆ ನಾನು ಉಪ್ಪೇ ಹಾಕಿದ್ದಿಲ್ಲ. ಅದನ್ನ ಚೆನ್ನಾಗೆಲ್ಲ ಮಾಡಿ ವಿಸಲೆಲ್ಲ ಕೂಗಿಸಿ ಪ್ಲೇಟ್ಗೆ ಹಾಕ್ಕೊಂಡು ತಿನ್ನಬೇಕಾದ್ರೆ ಗೊತ್ತಾಗ್ತಾಯಿದೆ ನಾನು ಅದಕ್ಕೆ ಉಪ್ಪು ಹಾಕಿಲ್ಲ ಅಂತ ಹೇಳಿ. ಈ ಥರನೇ ನಾನು ಫಸ್ಟ್ ಟೈಮ್ ಕುಕ್ಕಿಂಗ್ ಮಾಡಬೇಕಾದ್ರೆ ಒಂದು ಎರಡು ಮೂರು ಅಡುಗೆನ ಕೆಡಿಸೇ ಬಿಟ್ಟಿದ್ದೀನಿ. ಅದನ್ನು ಪಾಪ ನಮ್ಮಮ್ಮಗೂ ಇಲ್ಲ ನನ್ನ ತಂಗಿಗೂ ತಿನ್ನೋಕೆ ಕೊಟ್ಟಾಗೆ ನನಗೆ ಗೊತ್ತಾಗ್ತಾಯಿದ್ದಿದ್ದು, ಓ ಅದಕ್ಕೇನೋ ಮಿಸ್ ಹೊಡಿತಾ ಇದೆ ಅಂತೇಳಿ. ಆ್ಯಂಡ್ ನಾನು ಫಸ್ಟ್ ಅಡುಗೆ ಮಾಡಬೇಕಾದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ನಿಜವಾಗ್ಲೂ ಈಗೇನು ಮುಟ್ಟಿದ್ರೇನು ಬಿಸಿ ಬಿಸಿ ಆಗೋದು, ಇಲ್ಲ ಒಗ್ಗರಣೆ ಹಾಕಬೇಕಾದ್ರೆ ಅದು ಚಿಟಪಟ ಅನ್ನೋವಾಗ ಮುಖದ ಮೇಲೆಲ್ಲ ಬೀಳೋದು. ನನಗಂತೂ ಈ ಅಡುಗೆನ ಹೆಂಗಪ್ಪ ನಾನು ಕಲಿಯೋದು, ಹೆಂಗೆ ಮಾಡೋದು ಅಂತ ಅನ್ನಿಸ್ಬಿಟ್ಟಿದ್ದು. ಬಟ್ ಇವಾಗ ನನಗೆ ಅಡುಗೆ ಒಂದು ಥೆರಪಿ ಅಂತಲೇ ಹೇಳ್ಬೋದು. ನನಗೆ ಯಾವಾಗೆಲ್ಲ ಖುಷಿಯಾಗಲಿ ಬೇಜಾರಾಗಲಿ ಅಡುಗೆ ಮಾಡಿದಾಗೆ ನನಗೆ ಸಮಾಧಾನ ಕೊಡುತ್ತೆ. ಇನ್ನು ನಾನು ಇಲ್ಲಿ ಜಜ್ಜ್ ಮೂಲಂಗಿನೋ ಇಲ್ಲ ಮೂಲಂಗಿ ಮೊಸರು ಬಜ್ಜಿ ಅಂತಾರೋ ಗೊತ್ತಿಲ್ಲ, ಬಟ್ ಇದನ್ನು ಟ್ರೈ ಮಾಡಿದ್ದೆ ಇವತ್ತು. ಫಸ್ಟ್ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಈ ಕಡೆ ಎಣ್ಣೆ ಹಾಕ್ಕೊಂಡು ಒಂದು ಬಾಣಲಿಗೆ ಜೀರಿಗೆ, ಸಾಸಿವೆ, ಒಂದೇ ಒಂದು ಬೇಡಿಗೆ ಮೆಣಸಿನ್ಕಾಯಿ ಆ್ಯಂಡ್ ಈರುಳ್ಳಿ ಆ್ಯಂಡ್ ರುಬ್ಕೊಂಡು ಇಟ್ಕೊಂಡಿದ್ನಲ್ವ ಆ ಖಾರನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆ್ಯಂಡ್ ತುರಿದಿಟ್ಕೊಂಡಿರುವಂಥ ಮೂಲಂಗಿನೂ ಅದರೊಳಗಡೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೊಂಡಿದ್ದೆ. ಆ್ಯಂಡ್ ನನಗೆ ಮೂಲಂಗಿನ ಹಾಗೆ ಡೈರೆಕ್ಟಾಗಿ ಮೊಸರಿಗೆ ಹಾಕ್ಬೋದು, ಬಟ್ ನನಗೆ ಆ ಥರ ಒಂಥರ ಸ್ಮೆಲ್ ಸಿಗುತ್ತೆ ಮೂಲಂಗಿದು, ಇಷ್ಟ ಆಗಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಮೂಲಂಗಿ ಖಾರ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಮೊಸರು ಬಜ್ಜಿಗಿಂತ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮೂಲಂಗಿ ತಿನ್ನೋದ್ರಿಂದ ಹಲ್ಲಲ್ಲಿ ಹಳದಿ ಇರುತ್ತಲ್ವ, ಅದು ಕಮ್ಮಿ ಆಗುತ್ತೆ ಆ್ಯಂಡ್ ಡೈಜೆಷನ್ನು ಇಂಪ್ರೂವ್ ಆಗುತ್ತೆ. ಇವತ್ತಿನ ಡಿಟಾಕ್ಸ್ ಡ್ರಿಂಕ್ಗೆ ನಾನು ಸ್ವಲ್ಪನೇ ಸೌತೆಕಾಯಿ ಆ್ಯಂಡ್ 2 ಮೆಣಸು ಆ್ಯಂಡ್ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಆ್ಯಂಡ್ ಮೆಣಸು ಹಾಕೋದ್ರಿಂದ ಶೀತ ಹೊಡಿತಾರೆ ಅಂತ ಹೇಳ್ತಾರಲ್ವ, ಹಾಗಾಗಿ. ಆ್ಯಂಡ್ ನಾನು ವಾರದಲ್ಲಿ ಒಂದೆರಡು ಸತಿ ಆದರೂ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿತೀನಿ. ಈ ಡಿಟಾಕ್ಸ್ ಡ್ರಿಂಕು ನಮ್ಮಮ್ಮನಿಗೂ ಇಷ್ಟ, ಹಾಗಾಗಿ ನನಗೂ ಮತ್ತು ನಮ್ಮಮ್ಮನಿಗೂ ಮಾಡ್ಕೊತೀನಿ. ಆ್ಯಂಡ್ ಕೆಲವೊಂದು ಸತಿ ನಾನು ಯಾವುದೇ ರೀತಿ ಡಿಟಾಕ್ಸ್ ಡ್ರಿಂಕು ಇಲ್ಲ ಹರ್ಬಲ್ ಟೀ ಮಾಡಬೇಕಾದ್ರೆ ಒಂದೊಂದು ಸತಿ ನಮ್ಮಮ್ಮನೂ ಕೇಳ್ತಾರೆ. ಮಧ್ಯಾಹ್ನ ಹೊತ್ತು ಇಲ್ಲ ಹೊಟ್ಟೆ ಹಸಿವು ಆದಾಗ ಸೌತೆಕಾಯಿ ತಿನ್ನೋದ್ರಿಂದ ಅಷ್ಟು ನಮಗೆ ಜಂಕ್ ಫುಡ್ ಕಡೆ ಮನಸ್ಸು ಎಳೆಯೋದ್ರಿಲ್ಲ ಆ್ಯಂಡ್ ಇದು ಹೊಟ್ಟೆನೂ ಫಿಲ್ ಆಗಿ ಇರುತ್ತೆ. ಫಿಲ್ಟರ್ ಮಾಡಬೇಕಾದ್ರೆ ಅದರಲ್ಲಿ ಆ ಚಿಪ್ಪೆ ಎಲ್ಲ ಉಳಿಯುತ್ತಲ್ಲ, ನಾನು ಅದನ್ನು ಚಪಾತಿಗೋ ಇಲ್ಲ ದೋಸೆಗೋ ಮಿಕ್ಸ್ ಮಾಡ್ಕೊತೀನಿ. Because ಅದನ್ನು ವೇಸ್ಟ್ ಮಾಡಲ್ಲ, ಯಾಕಂದರೆ ಫೈಬರ್ ಅಂಶ ಅದರಲ್ಲಿ ಇರುತ್ತೆ. ಇನ್ನು ಕಿಚನ್ ಕೆಲಸ ಎಲ್ಲ ಆದಮೇಲೆ ನಾನು ಸ್ವಲ್ಪ ಹೊತ್ತು TV ನೋಡಿಕೊಂಡು ನಮ್ಮಮ್ಮನ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ದೆ. ಒಗ್ಗರಣೆ ಮಾಡಿಟ್ಟಿದ್ನಲ್ವ, ಅದು ತಣ್ಣಗಾಗಿತ್ತು. ಆ್ಯಂಡ್ ಇದಕ್ಕೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಕೊಂಡೆ. ಆ್ಯಂಡ್ ಈ ಮೊಸರು ಬಜ್ಜಿ ಅಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಮೂಲಂಗಿ ಖಾರ ಅಂತಾರೋ ಇಲ್ಲ ಮೂಲಂಗಿ ಮೊಸರು ಬಜ್ಜಿ ಅಂತಾರೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ನಮ್ಮ ಕೆಲಸನೂ ಬೇಗ ಆಗುತ್ತೆ ಆ್ಯಂಡ್ ಯಾವುದೇ ರೀತಿ ಇರಿಟೇಷನ್ನು ಮತ್ತು ಗಡಿಬಿಡಿ ಇರೋದಿಲ್ಲ. ಅಯ್ಯೋ ಇನ್ನೂ ಕೆಲಸ ಆಗಿಲ್ಲ, ಅಡುಗೆ ಕೆಲಸ ಮುಗ್ದಿಲ್ಲ ಅಂತ ಹೇಳಿ. ಆ್ಯಂಡ್ ನಮ್ಮನೇಲಿ ಯಾವ ಥರ ಅಂದರೆ 8:30 ಅಷ್ಟೊತ್ತಿಗೆಲ್ಲ ಬ್ರೇಕ್ಫಾಸ್ಟು ಪ್ರಿಪೇರ್ ಆಗಿರುತ್ತೆ. ಫ್ರೆಶಪ್ ಎಲ್ಲ ಆದಮೇಲೆ ದೇವ್ರ ಪೂಜೆ ಮಾಡಿ ಇನ್ನು ನಾನು ಆಫೀಸ್ಗೆ ರೆಡಿ ಆಗೋಣ ಅಂತ ಹೇಳಿ ಆಫೀಸ್ಗೆ ರೆಡಿ ಆಗ್ತಾ ಇದ್ದೆ. ನಾನು ಲಾಗೆಲ್ಲ ಮಾಡಬೇಕಾದ್ರೆ ನಮ್ಮಮ್ಮನೇ ನನಗೆ ಕ್ಯಾಮ್ರಾಮ್ಯಾನ್ ಆಗಿರ್ತಾರೆ. ಯಾಕಂದರೆ ನಾನು ನಮ್ಮಮ್ಮನಿಗೆ ಕೇಳ್ತಾನೆ ಇರ್ತೀನಿ, ಚೆನ್ನಾಗಿ ಬರ್ತಾ ಇದೆಯಾ, ಕ್ಲಾರಿಟಿ ಬರ್ತಾ ಇದೆಯಾ ಆ್ಯಂಡ್ ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿ.
ಪಾಪ ಅವ್ರು ನನಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ಕ್ಯಾಮ್ರಾ ಹಿಂದೆ ತುಂಬಾ ಹೆಲ್ಪ್ ಮಾಡ್ತಾರೆ. ನಮ್ಮಮ್ಮ ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ, ನಾನೆಲ್ಲಾದರೂ ಈಚೆ ಹೋಗಲಿ ಇಲ್ಲ ಏನಾದರೂ ತೊಗೊತಾ ಇರ್ತೀನಲ್ವ, ಆವಾಗ ನಮ್ಮಮ್ಮ ಹೇಳ್ತಾರೆ, ಇದನ್ನು ರೆಕಾರ್ಡ್ ಮಾಡ್ಕೊಳಲ್ವ ನೀನು ಅಂತ ಹೇಳಿ. ನಮ್ಮಮ್ಮನಿಗೆ ಯೂಟ್ಯೂಬ್ ಬಗ್ಗೆ ಒಂದು 50% ಅಷ್ಟೇ ನಾಲೆಜ್ ಇರೋದು. ಬಟ್ ಅವರು ಸಪೋರ್ಟ್ ನನಗೆ ಯಾವ ರೀತಿ ಮಾಡ್ತಾರಂದರೆ ಪ್ರತಿ ಸತಿಯೂ ಅವರು ನನಗೆ ನೆನಪು ಮಾಡ್ತಾರೆ ಗೊತ್ತಾ. ಇನ್ನು ನಾನು ರೆಡಿಯೆಲ್ಲ ಆದಮೇಲೆ ನನ್ನ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಕಿಚನಿಗೆ ಬಂದಿದ್ದೆ. ಆ್ಯಂಡ್ ಇವತ್ತಿನ ಲಂಚ್ ಬಾಕ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಬೆಳ್ಳುಳ್ಳಿ ಖಾರದ ಅನ್ನ, ಗೋಬಿ 65 ಆ್ಯಂಡ್ ಮುಲ್ಲಂಗಿ ರಾಯ್ತ. ಮಧ್ಯಾಹ್ನಕ್ಕಂತೂ ಸಖತ್ ಊಟ ಚೆನ್ನಾಗಿತ್ತು. ನಾನು ಬೆಳಗ್ಗೆ ಹೊತ್ತು ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡೋದ್ರಿಂದ ಮಧ್ಯಾಹ್ನ ನನಗೆ ಒಂದು ಫುಲ್ ಲಂಚ್ ಆಗಿರಬೇಕು. ಆ್ಯಂಡ್ 7 ಓ ಕ್ಲಾಕ್ವರೆಗೂ ನನಗದು ಹೊಟ್ಟೆನೇ ಹಸಿಕೂಡ್ದು, ಆ ಥರ ನಾನು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಕೊಂಡು ಹೋಗಿರ್ತೀನಿ. ನನಗೆ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಫುಡ್ಡು ಸ್ವಲ್ಪ ಹೆವಿಯಾಗೇ ಇರಬೇಕು, ಯಾಕಂದರೆ ನೈಟ್ ಹೊತ್ತು ನಾನು ಅಷ್ಟು ತಿನ್ನಲ್ಲ, ಹಾಗಾಗಿ ಮಧ್ಯಾಹ್ನ ಊಟ ಚೆನ್ನಾಗಿರಬೇಕು. ಇನ್ನು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಆದಮೇಲೆ ಮೊಬೈಲ್ ಇಟ್ಕೊಂಡು ನಾನು ಏನೋ ಮಾತಾಡ್ತಾಯಿನಿ, ಬಟ್ ಏನು ಮಾತಾಡ್ತಾಯಿನಿ ಅಂತ ನನಗೆ ಇವಾಗ ನೆನಪು ಬರ್ತಾಯಿಲ್ಲ. ನಾನು ಆದಷ್ಟು ಸೆಲ್ಫಿ ಸ್ಟಿಕ್ನ ಹಿಡ್ಕೊಂಡು ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಕೆಲಸ ಎಲ್ಲ morning routine ಮುಗಿದ್ಮೇಲೆ ಆಫೀಸಿಗೆ ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ID card ಹಾಕ್ಕೊಂಡು ಇವತ್ತು ನನ್ನ ಔಟ್ಫಿಟ್ ಈ ಥರ ಇತ್ತು.